ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. ಸದ್ಗುರು ಶ್ರೀ ಸಿದ್ಧಾರೂಢ ಕಥಾಮೃತ 54ನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಸದ್ಗುಣಗಳನ್ನೊಟ್ಟುಗೂಡಿಸಿ ಕಲಿಸಿ ಕಾಲ ಮಾಡಿದ ಸದ್ಗುರುವು ತತ್ವಗಳಿಗದನೆ ಕೊಟ್ಟು ಶಾಂತಿಯ ಪಡಿಸಿದ. ಕುಷ್ಠರೋಗದ ಬಾಧೆಯನ್ನು ಪ್ರಸಾದದಿಂದಲಿ ಕಳೆದನು. ಕಷ್ಟಗಳ ತಾಸಹಿಸಿ ಭಕ್ತನಿಷ್ಠವನು ನಾಶಿಸಿದನು. ಶ್ರೀ ಸಿದ್ಧಾರೂಢ ಮಹಾರಾಜರು ಹುಬ್ಬಳ್ಳಿ ನಗರದಲ್ಲಿದ್ದು ತಮ್ಮ ಅವತಾರ ಕಾರ್ಯವನ್ನು ಮಾಡುವರು. ಅದ್ಯಾವುದೆಂದರೆ ಸತ್ತ ಮಾತ್ರದಿಂದ ಭಕ್ತರನ್ನು ಸಹಜವಾಗಿ ತಾರಣ ಮಾಡುವುದೇ ಆ ಸದ್ಗುರುನಾಥನ ನಾಮವನ್ನು ನಿತ್ಯ ಹಾಡುವುದರಿಂದ ಜೀವನು ಕಾಲದ ಮಸ್ತಕವನ್ನೇರುವನು. ಜೀವಭಾವವನ್ನು ಮರೆತು ಬ್ರಹ್ಮದೊಳಗೆ ಪ್ರವೇಶಿಸಿ ಸುಖವನ್ನು ಹೊಂದುವನು. ದಯಾಘನನಾದ ಸದ್ಗುರುರಾಜನು ನಾಮಸ್ಮರಣೆಯನ್ನು ಮಾಡುವವರ ಅಥವಾ ಪ್ರೇಮದಿಂದ ಆತನ ಗುಣಕಥೆಗಳನ್ನು ವರ್ಣಿಸುವವರ ಭವರೋಗವನ್ನು ನಿವಾರಣೆ ಮಾಡುತ್ತಾನೆ. ಸತ್ಯ ಸತ್ಯವಾಗಿ ಇವಕ್ಕೂ ಹೆಚ್ಚಿನ ಸಾಧನೆಗಳಿಲ್ಲ. ಇವುಗಳಿಂದ ಪರಮಾತ್ಮನು ಚೈತನ್ಯಗನನೂ ಆದ ಸದ್ಗುರುವು ತಾನೇ ಪ್ರಕಟನಾಗಿ ಭವಸಾಗರದೊಳಗಿಂದ ತಾರಿಸುವನು. ಎಲ್ಲಾ ಸಾಧನೆಗಳಲ್ಲಿ ಭಕ್ತಿಯೇ ಶ್ರೇಷ್ಠವೆಂದು ಪುರಾಣಗಳಲ್ಲಿ ಹೇಳಿರುತ್ತದೆ. ವೇದಗಳು ಭಕ್ತಿಯ ಪ್ರಶಂಸೆ ಮಾಡುತ್ತವೆ. ಸಾಧು ಸಂತರಾದರೂ ಭಕ್ತಿ ಪಂಥವನ್ನೇ ಬಹಳವಾಗಿ ವರ್ಣಿಸುವರು. ಹೇ ಶ್ರೋತೃ ಜನರುಗಳಿರ, ಇದಕ್ಕೂ ಹೆಚ್ಚಿನ ಸಾಧನೆಯೇ ಇಲ್ಲವೆಂದು ನೀವೆಲ್ಲರೂ ನಿಶ್ಚಯವಾಗಿ ನಂಬಿರಿ. ಭಕ್ತಿಗಳಲ್ಲಿ ಗುರುಭಕ್ತಿಯೇ ಅತ್ಯುತ್ತಮವಾದದ್ದು. ಇದಕ್ಕೂ ಅಧಿಕವಾದದ್ದು ಇಲ್ಲವೇ ಇಲ್ಲ. ಸುಖಗಳಲ್ಲಿ ಭಕ್ತಿ ಸುಖವೇ ಉತ್ತಮವು. ಸುಲಭವಾದವುಗಳಲ್ಲಿ ಈ ಭಕ್ತಿಯೇ ಸುಲಭವು. ಮತ್ತು ಸಂಘಗಳಲ್ಲಿ ಸತ್ಸಂಗವು ಸದಾ ಆನಂದದಾಯಕವಾಗಿರುವುದರಿಂದ ಅತ್ಯಂತ ಶ್ರೇಷ್ಠವು. ಇಂಥ ಸತ್ಸಂಗತಿಯ ವಾತಾಘಾತದಿಂದ ದುಃಖವೆಲ್ಲ ಓಡಿ ಹೋಗುವುದು ಮತ್ತು ಭ್ರಮವೆಲ್ಲ ನಾಶವಾಗಿ ಅವರ್ಣನೀಯವಾದ ಆನಂದವನ್ನ ಜೀವನು ಹೊಂದುವನು.
ಹೇ ಶ್ರೋತಾ ಜನರುಗಳಿರ, ಈಗ ಸಿದ್ಧ ಚರಿತ್ರವನ್ನು ಶ್ರವಣ ಮಾಡುವಂತವರಾಗಿರಿ. ಯಾವುದನ್ನು ಕೇಳುವುದರಿಂದ ಹೃದಯವು ಪವಿತ್ರವಾಗಿ ಸರ್ವತ್ರ ಆನಂದವು ನಿಶ್ಚಯವಾಗಿ ಪ್ರಕಟವಾಗುವುದೋ ಅದನ್ನೇ ನಿಮಗೆ ಹೇಳುವೆನು. ಒಂದಾನೊಂದು ದಿವಸ ಶ್ರೀ ಸಿದ್ಧಾರೂಢ ಸದ್ಗುರುನಾಥರು 3 ಪ್ರಹರ ಹೊತ್ತಾಗಿರುವಾಗ ಎಲ್ಲಾ ತಮ್ಮ ಶಿಷ್ಯರನ್ನ ಕರೆದು ಸರ್ವರು ಕೂಡಿ ಪಶ್ಚಿಮ ದಿಕ್ಕಿನ ಗುಡ್ಡಕ್ಕೆ ಹೋಗೋಣ ನಡೆಯಿರಿ. ಎಲ್ಲರಿಗೂ ಸಾಕಾಗುವಷ್ಟು ರೊಟ್ಟಿಗಳನ್ನು ಒಂದು ಪಾತ್ರದಲ್ಲಿ ಸಾಕಷ್ಟು ಅಮಟಿಯನ್ನ ತೆಗೆದುಕೊಳ್ಳಿರಿ ಎಂದು ಹೇಳಿದರು. ಆಜ್ಞೆಯಾದ ಮೇರೆಗೆ ಅಷ್ಟು ಪದಾರ್ಥಗಳನ್ನ ಸಿದ್ಧಪಡಿಸಿಕೊಂಡು ಹೊರಟರು. ಗುರು ಆಜ್ಞೆಯೇ ಪ್ರಮಾಣವೆಂದು ಮನ್ನಿಸುವ 25 ಮಂದಿ ನಿಕಟ ಶಿಷ್ಯರನ್ನ ಸಂಗಡ ಕರೆದುಕೊಂಡು ಸದ್ಗುರುಗಳು ಹೊರಟರು. ಸರ್ವ ಶಿಷ್ಯರು ಗುರುಭಜನೆಯನ್ನು ಮಾಡುತ್ತಾ 2 ಗಳಿಗೆ ಪರ್ಯಂತ ನಡೆಯುತ್ತಾ ತ್ವರೆಯಿಂದ ಗುಡ್ಡಕ್ಕೆ ಬಂದು ಮುಟ್ಟಿದರು. ಎಲ್ಲರೂ ಗುಡ್ಡದ ಮೇಲೆ ಹತ್ತಿ ಕಲ್ಲು ಭೂಮಿಯ ಸಪಾಟವಾದ ಸ್ಥಾನವನ್ನ ನೋಡಿ ಅಲ್ಲಿ ಆನಂದದಿಂದ ನಾಮಗರ್ಜನೆ ಮಾಡುತ್ತಾ ಕುಳಿತುಕೊಂಡರು. ಶಿಷ್ಯರೆಲ್ಲರೂ ಕೂಡಿ ಸದ್ಗುರುವರನನ್ನು ಒಂದು ಎತ್ತರವಾದ ಕಲ್ಲಿನ ಮೇಲೆ ಕೂಡಿಸಿ ಪೂಜಾ ಆರಂಭಿಸಿದರು. ಬಹು ವಿಚಿತ್ರವಾದ ಅಲಂಕಾರ ಮಾಡಿದರು. ಅನೇಕ ಪ್ರಕಾರದ ಪತ್ರ ಪುಷ್ಪಗಳನ್ನ ಪೋಣಿಸಿ ಒಂದು ಮಾಲೆಯನ್ನು ತಯಾರಿಸಿ ಪಾದ ತನಕ ಬರುವಂತ ಆ ಮಾಲೆಯನ್ನು ಕೊರಳಿಗೆ ಹಾಕಿದಾಗ ಸದ್ಗುರುಗಳು ಶಿಲಾ ಸಿಂಹಾಸನದ ಮೇಲೆ ಬಹು ರಮ್ಯವಾಗಿ ಶೋಭಿಸುವಂತವರಾದರು. ಅನಂತರ ಸರ್ವ ಶಿಷ್ಯ ಜನರು ಒಬ್ಬರ ಕೈ ಒಬ್ಬರು ಹಿಡಿದು ಸದ್ಗುರು ಸಮ್ಮುಖದಲ್ಲಿ ಚಕ್ರಾಕಾರವಾಗಿ ನಿಂತು ಭಜನೆಯನ್ನು ಹಾಡುತ್ತಾ ಆನಂದದಿಂದ ನೃತ್ಯ ಮಾಡಲಾರಂಭಿಸಿದರು. ಈ ಪ್ರಕಾರ ಭಜನ ಕಲ್ಲೋಲದೊಳಗೆ ಅವರೆಲ್ಲರೂ 4 ಗಳಿಗೆ ಆನಂದದಲ್ಲಿರುವಾಗ ಸದ್ಗುರು ಮುಖವು ಬಹು ಆನಂದದಿಂದ ಪ್ರಕಾಶಿಸಲ್ಪಟ್ಟು ಪ್ರಸನ್ನವಾಗಿತ್ತು. ಎಲ್ಲರೂ ಶ್ರಮಪಟ್ಟರು ಎಂದು ತಿಳಿದು ಸದ್ಗುರುನಾಥರು ಅವರನ್ನು ಕರೆದು ಕೂಡಲಿಕ್ಕೆ ಹೇಳಿದ ಪ್ರಕಾರ ಸರಸ ಭಾಷಣ ಮಾಡುತ್ತಾ ಒಂದು ಸ್ಥಾನದಲ್ಲಿ ಕುಳಿತುಕೊಂಡರು. ಆಗ ರೊಟ್ಟಿ, ಸಾರು, ಪಲ್ಯ ಮುಂತಾದ್ದನ್ನು ತಂದು ಕಲ್ಲಿನಲ್ಲಿದ್ದ ಒಂದು ತಗ್ಗು ಪ್ರದೇಶದಲ್ಲಿ ಹಾಕಿ ರೊಟ್ಟಿಗಳನ್ನ ಮುರಿದು ಅವೆಲ್ಲವನ್ನ ಕಲಿಸಿದರು. ಈ ಪ್ರಕಾರ ದೊಡ್ಡದೊಂದು ಕಾಲ ಸಿದ್ಧ ಮಾಡಿಸಿ ಸದ್ಗುರುಗಳು ಅದರೊಳಗಿಂದ ಸ್ವಲ್ಪ ಕೈಯಲ್ಲಿ ತೆಗೆದುಕೊಂಡು ಪ್ರತಿ ಒಬ್ಬನ ಮುಖದಲ್ಲಿ ಹಾಕುತ್ತಾ ನಡೆದರು. ಆ ಅಮೃತ ರೂಪ ಪ್ರಸಾದವನ್ನು ಸೇವಿಸಿ ಬಹು ಆನಂದಪಟ್ಟರು. ಬಳಿಕ ಆ ತಗ್ಗಿನ ಸುತ್ತಲೂ ಗುರುಸಹಿತ ಶಿಷ್ಯರೆಲ್ಲರೂ ಕುಳಿತುಕೊಂಡು ಒಂದೇ ಶರೀರದ ಎಲ್ಲ ಅಂಗಗಳು ಎಂಬಂತೆ ಐಕ್ಯ ಭಾವದಿಂದ ಒಬ್ಬರ ಮುಖದಲ್ಲಿ ಒಬ್ಬರು ಹಾಕುತ್ತಾ ಭೋಜನವನ್ನ ಆರಂಭಿಸಿದರು.
ಈ ಮಹಾ ಸಮಾರಂಭವನ್ನು ನೋಡಲಿಕ್ಕೆ ದೇವತೆಗಳು ವಿಮಾನಗಳಲ್ಲಿ ಕುಳಿತು ಬರುವಂತವರಾದರು. ಅಂತರಿಕ್ಷದಲ್ಲಿ ವಿಮಾನಗಳ ಸಂದಣಿಯಾಯಿತು. ದೇವತೆಗಳ ದೃಷ್ಟಿಗಳೆಲ್ಲ ಸದ್ಗುರುಗಳ ಮೇಲೆ ಸ್ಥಿರವಾದವು. ಸೃಷ್ಟಿಯೊಳಗೆಲ್ಲ ಆನಂದವು ಪೂರ್ಣವಾಯಿತು. ದೇವತೆಗಳೆಲ್ಲ ಹತಾಶರಾಗಿ ಅನ್ನುತ್ತಾರೆ, ಈ ಸದ್ಗುರುವು ಪೃಥ್ವಿಯಲ್ಲಿ ಕಾಲ ಮಾಡಿ ಈ ಮೂಲಕ ಜೀವರನ್ನು ತಾರಿಸುತ್ತಾನೆ. ನಾವು ವ್ಯರ್ಥವಾಗಿ ಸ್ವರ್ಗದಲ್ಲಿಯೇ ಉಳಿದುಕೊಂಡೆವು. ನಮ್ಮ ಭೋಗಗಳು ನಮ್ಮನ್ನು ಬಂಧಿಸುತ್ತವೆ. ನಾವು ಮನುಷ್ಯರಾಗಿದ್ದರಾದರೆ ಸಿದ್ಧಾರೂಢ ಸ್ವಾಮಿಗಳನ್ನು ಎಂದೂ ಬಿಡುತ್ತಿರಲಿಲ್ಲ. ಈತನ ಹಸ್ತದಿಂದ ನಿತ್ಯದಲ್ಲಿಯೂ ನಾವು ಇಂಥ ಪ್ರೇಮದ ಅಮೃತವನ್ನು ಸೇವಿಸುತ್ತಿದ್ದೆವು. ನಮ್ಮ ಅಮೃತವೆಂಬುದು ನಾಮ ಮಾತ್ರವಾಗಿದ್ದು ನಮಗೆ ನಿರಂತರ ಪತನ ಭಯವಿರುವುದು. ಸದ್ಗುರು ಹಸ್ತದಿಂದ ಸೇವಿಸುವಂತಹ ಅಮೃತವು ಸತ್ಯವಾಗಿದ್ದು ಜನ್ಮ ಮರಣಗಳನ್ನು ತಪ್ಪಿಸುತ್ತದೆ. ಅದೇ ಸಮಯದಲ್ಲಿ ಪಾರ್ವತಿ ಪರಮೇಶ್ವರರು ನಂದಿಕೇಶ್ವರನ ಮೇಲೆ ಕುಳಿತುಕೊಂಡು ಅಂತರಿಕ್ಷದಲ್ಲಿ ಹೋಗುತ್ತಿರುವಾಗ ದೇವತೆಗಳ ಸಮೂಹವನ್ನ ನೋಡಿ ಕೌತುಕಪಟ್ಟು ಪಾರ್ವತಿಯು ಪರಮೇಶ್ವರನನ್ನ ಕುರಿತು, ಹೇ ಭೋಲಾನಾಥನೇ, ಇಲ್ಲಿ ಏನು ನಿಮಿತ್ತ ದೇವತೆಗಳೆಲ್ಲ ಕೂಡಿರುವರು? ಇವರು ವಿಮಾನಗಳಲ್ಲಿ ಕುಳಿತು ನೋಡುತ್ತಿರುವುದಕ್ಕೆ ಇಂಥ ಏನು ಚಮತ್ಕಾರವು ಜಗತ್ತಿನೊಳಗೆ ನಡೆದಿರುವುದು ಎಂದು ಕೇಳಲು ಶ್ರೀ ಶಂಕರನು ಅದೇನು ಕೌತುಕವೆಂದು ನಾವಾದರೂ ಹೋಗಿ ನೋಡೋಣ ಎಂದು ನಂದಿಕೇಶ್ವರನಿಗೆ ಆಜ್ಞಾಪಿಸಿ ಇಲ್ಲಿಗೆ ಬಂದು ಸಿದ್ಧಾರೂಢ ಸದ್ಗುರುವಿನ ಈ ನವಲೀಲಾ ನೋಡುವಂತವರಾದರು. ಅದ್ಭುತವಾದ ಆ ಕಾಲ ನೋಡಿ ಪಾರ್ವತಿಯು ಮನಸ್ಸಿನಲ್ಲಿ ಹಿಡಿಸಲಾರದಂತಹ ಆನಂದವನ್ನ ಹೊಂದಿದಳು. ಪತ್ನಿಯನ್ನು ಕುರಿತು, ಹೇ ದೇವಿ, ಈ ಸಿದ್ಧಾರೂಢನು ನನ್ನ ಅವತಾರವಿರುತ್ತಾನೆ. ಪೃಥ್ವಿಯಲ್ಲಿ ಯಾವಾಗ ಪಾಪವು ವಿಶೇಷವಾಗಿ ಬೆಳೆಯಿತು ಆಗ ಸರ್ವ ದೇವತೆಗಳು ನನ್ನ ಬಳಿಗೆ ಬಂದು ಪ್ರಾರ್ಥಿಸುತ್ತಾರೆ. ಹೇ ದೇವನೇ, ಪೃಥ್ವಿಯ ಮೇಲೆ ಪಾಪವು ಬಹಳವಾಗಿದೆ. ಕಲಿ ಕಾಲನು ಜನರನ್ನು ಬಹು ರೀತಿಯಿಂದ ಪೀಡಿಸುತ್ತಿರುವನು. ಆದ್ದರಿಂದ ಈ ಕಾಲದಲ್ಲಿ ನೀನು ಅವತಾರ ಧಾರಣ ಮಾಡತಕ್ಕದ್ದು. ಆ ಅವತಾರವು ಹೀಗಿರಬೇಕು: ಪಾಪದಿಂದ ಜನರನ್ನು ಉದ್ಧರಿಸತಕ್ಕದ್ದು, ಆದರೆ ದುರ್ಜನರನ್ನು ನಾಶ ಮಾಡದೆ ಅವರು ತಮ್ಮ ಪಾಪ ಬುದ್ಧಿಯನ್ನ ಬಿಟ್ಟು ಬಿಡುವಂತೆ ವ್ಯವಸ್ಥೆ ಮಾಡಬೇಕು. ಆತನು ಕರುಣಾಮೂರ್ತಿ ಇದ್ದು ದುಷ್ಟರ ಮೇಲೆ ಅಧಿಕ ಪ್ರೀತಿ ಮಾಡಿ ಅವರನ್ನು ತಾರಿಸಿದನೆಂದರೆ ಇತರರೆಲ್ಲರೂ ಆತನಿಂದ ಅವಶ್ಯವಾಗಿ ತಾರಣ ಹೊಂದುವರು. ಭಕ್ತಿ ಬಲದಿಂದ ಸರ್ವರನ್ನು ಉದ್ಧರಿಸಿ ಜ್ಞಾನ ಬಲದಿಂದ ಅವರನ್ನು ಮೋಕ್ಷಕ್ಕೆ ಒಯ್ಯಬೇಕು. ದುಷ್ಟರ ಮೇಲೆ ಕಾಂತಿಯು ವಿನಃ ಬೇರೆ ಶಸ್ತ್ರವನ್ನು ಎತ್ತಬಾರದು. ಪೂರ್ವದಲ್ಲಿ ಅನೇಕ ಅವತಾರಗಳನ್ನು ಧರಿಸಿದಿ, ಆದರೆ ಆ ಕಾಲದಲ್ಲಿ ದುಷ್ಟರನ್ನು ನಾಶ ಮಾಡಿದಿ. ಅವರಾದರೂ ಪುನಃ ಪುನಃ ಜನ್ಮವೆತ್ತಿ ಬಂದರು. ಇದರಿಂದ ಕಾರ್ಯವು ಯಥಾಪೂರ್ವ ಉಳಿಯಿತು. ಇನ್ನು ಮುಂದೆ ಈ ಪ್ರಕಾರ ಮಾಡಿ ಉಪಯೋಗವಿಲ್ಲ. ದುಷ್ಟರನ್ನು ಇಟ್ಟು ಅವರ ದುರ್ಗುಣಗಳನ್ನ ನಾಶ ಮಾಡಬೇಕು.
ಇದರಿಂದ ಸರ್ವರ ಉದ್ಧಾರವಾಗಿ ಪಾಪವು ಲೋಕದೊಳಗಿಂದ ಕಿತ್ತುಕೊಂಡು ಹೋಗುವುದು. ಈ ಪ್ರಕಾರ ದೇವತೆಗಳ ವಚನವನ್ನ ಕೇಳಿ, ಹೇ ಸತಿ, ನಾನು ಅವರನ್ನು ಕುರಿತು ಹೇಳಿದ್ದೇನೆಂದರೆ, ಹೇ ದೇವತೆಗಳಿರ, ನೀವು ಅನ್ನುವ ಪ್ರಕಾರ ಕಾರ್ಯವನ್ನು ನಡೆಸುವುದು ನನಗೆ ಬಹಳ ದುಸ್ಸಾಧ್ಯವಾಗಿ ತೋರುವುದು. ದುಷ್ಟರನ್ನು ಕೊಲ್ಲದೆ ಅವರನ್ನು ತಾರಿಸುವಂತಹ ಅವತಾರವನ್ನು ನಾನೆಂದೂ ತೆಗೆದುಕೊಂಡಿಲ್ಲ. ಇದು ಹೇಗಾಗಬೇಕೆಂದು ನನಗೇನೂ ಸೂಚಿಸುವುದಿಲ್ಲ. ಆದರೂ ಇದರ ವಿಚಾರ ಮಾಡತಕ್ಕದ್ದು. ಹೀಗೆ ಹೇಳಿ, ಹೇ ದೇವಿ, ನಾನು ಆ ದೇವತೆಗಳನ್ನು ಅವರ ಸ್ವಸ್ಥಾನಕ್ಕೆ ಕಳುಹಿಸಿದೆನು. ಅನಂತರ ಬಹು ದಿವಸಗಳವರೆಗೂ ನಾನು ವಿಚಾರ ಮಾಡಿ ಒಂದು ವಿಶೇಷವಾದ ಅವತಾರವನ್ನು ಧಾರಣ ಮಾಡಿದೆನು. ಆಗ ಭಕ್ತ ಜನರಾಗಿ ಭೂಮಿಯ ಮೇಲೆ ಬಂದು ನನಗೆ ಸಹಾಯವಾಗಬೇಕೆಂದು ದೇವತೆಗಳಿಗೂ ಆಜ್ಞಾಪಿಸಿದೆನು. ಸಿದ್ಧಾರೂಢ ಎಂಬ ನಾಮದಿಂದ ನಾನು ಅವತರಿಸಿದೆನು. ಆಗ ದೇವತೆಗಳು ಅಪಾರ ಭಕ್ತ ಜನರಾಗಿ ಪೃಥ್ವಿಯಲ್ಲಿ ಹುಟ್ಟಿದರು. ಈ ಅವತಾರದಲ್ಲಿ ದುಷ್ಟರನ್ನು ತಾರಿಸಿದೆನು, ಆದರೆ ಯಾರನ್ನೂ ಕೂಡ ನಾಶ ಮಾಡಲಿಲ್ಲ. ಶಾಂತಿ ಶಸ್ತ್ರವನ್ನ ಹಿಡಿದುಕೊಂಡು ಅವರ ದುಷ್ಟತ್ವವನ್ನು ಮಾತ್ರ ಸಮೂಲ ಕಿತ್ತು ಬಿಟ್ಟೆನು. ಇದಲ್ಲದೆ ಸಾಧನ ಸಂಪನ್ನರಾಗಿ ಬಂದವರಿಗೆ ಅತ್ಯುತ್ತಮವಾದ ಆತ್ಮಜ್ಞಾನವನ್ನ ಪ್ರಾಪ್ತಿ ಮಾಡಿಕೊಟ್ಟೆನು. ಅದರಿಂದ ಅವರು ನನ್ನ ಸಮಾನರಾದರು. ನನ್ನ ಅವತಾರವು ಪೂರ್ಣವಾದರೂ ಅವರು ಪೃಥ್ವಿಯಲ್ಲಿ ನನ್ನ ಕಾರ್ಯವನ್ನು ಮುಂದೆ ನಡೆಸುವರು ಮತ್ತು ದುಃಖಮಯವಾದ ಸಂಸಾರದೊಳಗಿರುವ ಅಜ್ಞಾನಿ ಜೀವರನ್ನು ಅವರು ಧಾರಣ ಮಾಡುವರು. ಈ ಪ್ರಕಾರ ಪರಮೇಶ್ವರನು ನುಡಿದ ವಚನವನ್ನ ಕೇಳಿ ಪಾರ್ವತಿಯು ಅತ್ಯಾನಂದ ಭರಿತಳಾದಳು. ಆಮೇಲೆ ಪಾರ್ವತಿ ಪರಮೇಶ್ವರರು ನಂದಿಯ ಮೇಲೆ ಆರೋಹಣ ಮಾಡಿ ಕೈಲಾಸಕ್ಕೆ ತೆರಳಿದರು. ಇತ್ತ ದೇವತೆಗಳು ವಿಮಾನದಲ್ಲಿ ಕುಳಿತುಕೊಂಡು ನೋಡುತ್ತಾರೆ. ಪೃಥ್ವಿಯ ಮೇಲೆ ಸಿದ್ಧಾರೂಢರು ಕಾಲ ಮಾಡುವಾಗ ಭಕ್ತ ಜನರು ಒಬ್ಬರ ಮುಖದಲ್ಲಿ ಒಬ್ಬರು ಗ್ರಾಸ ಹಾಕಿ ವಿನೋದದಿಂದ ಇದ್ದರು. ಇದೇ ಸಮಯದಲ್ಲಿ ಅಲ್ಲಿ ಒಬ್ಬ ಕುಷ್ಠರೋಗಿಯು ಬಂದನು. ಆತನ ಸರ್ವಾಂಗವು ವ್ರಣಗಳಿಂದ ತುಂಬಿತ್ತು. ಆತನು ಸದ್ಗುರುಗಳ ಬಳಿಗೆ ಬಂದು ಅವರ ಪಾದಕ್ಕೆ ಬಿದ್ದು ಪ್ರಾರ್ಥಿಸುತ್ತಾನೆ, ಹೇ ಸಿದ್ಧರಾಯನೇ, ದೀನನಾಗಿರುವ ನನ್ನ ಮೇಲೆ ನೀನಾದರೂ ದಯಮಾಡು. ನನ್ನ ಈ ಜನ್ಮವೆಲ್ಲ ವ್ಯರ್ಥವಾಯಿತು. ಈಗ ಯಾಕೆ ವ್ಯರ್ಥ ಪ್ರಾಣವನ್ನು ಇಟ್ಟುಕೊಳ್ಳಲಿ? ನಿನ್ನ ಚರಣಗಳಲ್ಲಿ ಮಸ್ತಕವನ್ನಿಟ್ಟು ನಾನು ಪ್ರಾಣ ಬಿಟ್ಟಿದ್ದಾದರೆ ನಿನ್ನ ಚರಣ ಕೃಪೆಯಿಂದ ಸತ್ಯವಾಗಿ ನಾನು ಧನ್ಯನಾಗುವೆನು. ನನಗೆ ಈ ಜನ್ಮ ಯಾತಕ್ಕೆ ಬೇಕಾಗಿರುವುದು? ಸರ್ವ ಜನರು ನನ್ನನ್ನು ತ್ಯಜಿಸುವರು. ಅಂತ್ಯಕಾಲದಲ್ಲಿ ನಿನ್ನ ಪಾದಕ್ಕೆ ಬಂದಿರುವ ಈ ಪಾಪಿಯನ್ನ ನೀನಾದರೂ ಅಂಗೀಕಾರ ಮಾಡು. ಅವನನ್ನು ನೋಡಿ ಶಿಷ್ಯ ಜನರನ್ನುತ್ತಾರೆ, ದೂರ ನಿಲ್ಲು, ಚರಣಗಳಿಗೆ ಮುಟ್ಟಬೇಡ. ಆಗ ಸದ್ಗುರುಗಳು ಶಿಷ್ಯರಿಗೆ, ಇರಲಿ, ಅವನು ಭಕ್ತನಿದ್ದಾನೆ ಎಂದು ಹೇಳಿದರು. ಆಗ ಆ ಶಿಷ್ಯ ಜನರು ಸದ್ಗುರುಗಳನ್ನ ಕುರಿತು, ಹೇ ಸದ್ಗುರುಗಳೇ, ಯಾವ ಕರ್ಮದಿಂದ ಜೀವನಿಗೆ ಇಂಥ ರೋಗವು ಬರುವುದು? ಇದನ್ನು ನಮಗೆ ಹೇಳಬೇಕು ಎಂದು ಕೇಳಲು ಸದ್ಗುರುರಾಯರು, ಹೇ ಸಚ್ಚಿಷ್ಯರುಗಳ, ಕೇಳಿರಿ. ಕುಷ್ಠರೋಗವು ಸ್ಥೂಲ ಮತ್ತು ಸೂಕ್ಷ್ಮ ಎಂದು ಎರಡು ಪ್ರಕಾರವಿರುತ್ತದೆ. ಸ್ಥೂಲ ರೋಗವು ಸ್ಥೂಲ ದೇಹದ್ದು, ಅದರ ಲಕ್ಷಣಗಳನ್ನು ಇವನಲ್ಲೇ ನೋಡಿರಿ. ಯಾವ್ಯಾವ ದೋಷಗಳ ದಶೆಯಿಂದ ಈ ರೋಗವು ಪ್ರಾಪ್ತವಾಗುತ್ತದೆಂಬುದನ್ನ ಹೇಳುತ್ತೇನೆ, ಕೇಳಿರಿ. ಯಾವಾತನು ಪರದಾರಾಗಮನದಲ್ಲಿ ರತನಿರುವನೋ, ಯಾವನು ಜನರನ್ನು ಮೋಸಗೊಳಿಸಿ ದ್ರವ್ಯವನ್ನು ಪಡೆಯುವನೋ, ಯಾರು ಸದ್ಗುರುವಿನಿಂದ ಮಾಡುವರೋ ಇಂಥವರಿಗೆ ಈ ರೋಗವು ಬರುವುದು. ಮಾತೃಗಮನ, ಗುರುತಲ್ಪಗಮನ ಮತ್ತು ನಿರಪರಾಧಿಯ ಹನನ ಇವೆಲ್ಲ ದೋಷಗಳ ದಶೆಯಿಂದ ಮಹಾಕುಷ್ಠರೋಗವು ಪ್ರಾಪ್ತವಾಗುವುದು. ತನ್ನ ತಾಯಿ ತಂದೆಗಳನ್ನು ಯಾವಾತನು ಅತ್ಯಂತ ದ್ವೇಷಿಸುವನೋ ಆ ದುರ್ಗುಣಿ ಪುತ್ರನು ಜನ್ಮಾಂತರಗಳಲ್ಲಿ ಕುಷ್ಠ ರೋಗಿಯಾಗಿ ಹುಟ್ಟುವನು. ಯಾವನು ಶೈವನಿದ್ದು ವಿಷ್ಣುನಿಂದ ಮಾಡುವನೋ ಅಥವಾ ವೈಷ್ಣವನಿದ್ದು ಶಿವನಿಂದ ಮಾಡುವನೋ ಆತನು ಆ ಜನ್ಮ ಕುಷ್ಠರೋಗಿಯಾಗುವನೆಂದು ನಿಶ್ಚಯವಾಗಿ ತಿಳಿಯಿರಿ. ಈ ರೋಗವು ಬರಲಿಕ್ಕೆ ಕಾರಣವಾಗಿರುವ ಇನ್ನೂ ಅನೇಕ ಪಾತಕಗಳಿರುವವು. ಎಷ್ಟೆಂತ ಹೇಳಲಿ, ನೀವೇ ಅವನ್ನೆಲ್ಲ ವಿಚಾರದಿಂದ ತಿಳಿಯತಕ್ಕದ್ದು. ಈಗ ಸೂಕ್ಷ್ಮ ಕುಷ್ಠವು ಸೂಕ್ಷ್ಮ ದೇಹಕ್ಕಿದ್ದು ಅದರ ಲಕ್ಷಣಗಳು ಸ್ಪಷ್ಟವಾಗಿ ತೋರುವುದಿಲ್ಲ. ಆದರೆ ಅದರಿಂದ ಬುದ್ಧಿಯು ನಷ್ಟವಾಗಿ ಸರ್ವ ಪ್ರಕಾರದ ಅರಿಷ್ಟಗಳು ಪ್ರಾಪ್ತವಾಗುವವು. ಇತರರ ಮೇಲೆ ಮತ್ಸರ ಬುದ್ಧಿಯಿಂದ ಯಾವಾತನು ರಾತ್ರಿ ಹಗಲು ಮನಸ್ಸಿನಲ್ಲಿ ಚಡಪಡಿಸುವನೋ ಅಥವಾ ನಿಂದಾ ದ್ವೇಷಗಳನ್ನು ಸರ್ವಕಾಲದಲ್ಲಿಯೂ ಮುಖದಿಂದ ಉಚ್ಚರಿಸುವನೋ, ಎರಡನೆಯವರಿಗೆ ಘಾತ ಮಾಡಬೇಕೆಂದೇ ಯಾವನು ಸರ್ವದಾ ಚಿಂತಿಸುತ್ತಿರುವನೋ ಇಂಥವನಿಗೆ ಈ ಸೂಕ್ಷ್ಮ ಕುಷ್ಠದ ಲಕ್ಷಣಗಳು ಲಿಂಗ ದೇಹದಲ್ಲಿ ಇರುತ್ತವೆ. ಮೇಲೆ ಹೇಳಿದ ಪಾಪ ಕರ್ಮಗಳಲ್ಲಿ ಪ್ರವರ್ತನಾಗುವುದರಿಂದ ಈ ಲಕ್ಷಣಗಳು ಸಂಸ್ಕಾರ ರೂಪದಿಂದ ಇರುತ್ತವೆ. ಜೀವನ ಬುದ್ಧಿಯನ್ನು ಇವು ಆವರಿಸಿಕೊಂಡು ಅನಿವಾರ್ಯ ದುಃಖವನ್ನು ಕೊಡುತ್ತಿರುವವು. ಈ ಎರಡು ಪ್ರಕಾರದ ರೋಗಗಳ ಮೇಲೆ ಔಷಧೋಪಾಯವೇನೂ ನಡೆಯುವುದಿಲ್ಲ. ಆದರೆ ಸತ್ಸಂಗ ಮತ್ತು ಸದ್ಗುರು ಸೇವಾ ಘಟಿಸುವುದರಿಂದ ಇವು ಶೀಘ್ರವಾಗಿ ಹೋಗುತ್ತವೆ ಎಂದು ಸದ್ಗುರುರಾಯರು ಅಂದದ್ದನ್ನ ಶಿಷ್ಯರೆಲ್ಲರೂ ಏಕಾಗ್ರ ಚಿತ್ತದಿಂದ ಕೇಳಿದವರಾಗಿ ಬಹು ಆನಂದಪಟ್ಟರು. ಆಮೇಲೆ ಸಿದ್ಧ ದಯಾಗನರು ಏನು ಮಾಡಿದರೆಂದರೆ, ಆ ಅಮೃತ ಸಮಾನವಾದ ಕಾಲಾದೊಳಗಿಂದ ಸ್ವಲ್ಪ ತೆಗೆದುಕೊಂಡು ಆ ಕುಷ್ಠರೋಗಿಯ ಮುಖದಲ್ಲಿ ಹಾಕಿ ಶಿವಾಯ ನಮಃ ಈ ನಾಮೋಚ್ಚಾರ ಮಾಡಿದರು. ರೋಗಿಯು ಆ ಪ್ರಸಾದವನ್ನು ನುಂಗಿದ ಕೂಡಲೇ ದೇಹದಿಂದ ಶೀತಲತ್ವವನ್ನು ಹೊಂದಿ ತತ್ಕಾಲವೇ ಮೈಮೇಲಿನ ವ್ರಣಗಳು ಅದೃಶ್ಯವಾಗಿ ಹೋದವು. ಇದನ್ನ ನೋಡಿ ಸರ್ವರು ಅತ್ಯಾಶ್ಚರ್ಯಭರಿತರಾದರು. ಆ ರೋಗಿಯ ಶರೀರವು ಪೂರ್ಣ ಶುದ್ಧವಾಗಿ ಕುಷ್ಠವು ಅಣುಮಾತ್ರವೂ ಕಾಣಿಸದಂತಾಯಿತು. ಆಗ ಆತನು ಬಹು ಆನಂದದಿಂದ ಗುರುವರನನ್ನು ಸ್ತುತಿಸುವಂತವನಾದನು. ಹೇ ದೇವಾದಿದೇವ ಸದ್ಗುರುನಾಥ, ನಿನ್ನ ಚರಣಗಳಲ್ಲಿ ನನ್ನ ಮಸ್ತಕವನ್ನಿಟ್ಟಿರುವೆನು.
ಹೇ ದೀನತ್ರಾತನೇ, ದಯಾನಿಧಿಯೇ, ನನ್ನ ಜನ್ಮದ ಸಾರ್ಥಕವನ್ನ ಮಾಡಿದಿ. ಈಗ ಶುದ್ಧನಾದ ಈ ನನ್ನ ಶರೀರವನ್ನು ನಿನ್ನ ಪಾದಕ್ಕೆ ಅರ್ಪಿಸಿರುವೆನು. ಹೇ ಕರುಣಾಕರನೇ, ನಿನ್ನ ಸೇವೆಯನ್ನೇ ನನ್ನ ಈ ಜನ್ಮವು ಮುಗಿಯುವ ತನಕ ಕೊಡಬೇಕು. ಈ ಪ್ರಕಾರ ಪ್ರಾರ್ಥಿಸುವಾಗ ಆತನಿಗೆ ಕಣ್ಣುಗಳಿಂದ ಆನಂದಾಶ್ರುಗಳು ಸುರಿಯುತ್ತಿದ್ದವು. ಆತನು ಸದ್ಗುರುಗಳ ಮುಂದೆ ಭೂಮಿಯ ಮೇಲೆ ಸಾಷ್ಟಾಂಗ ನಮನ ಮಾಡಿದನು. ಸದ್ಗುರುಗಳು ಆತನನ್ನು ಎಬ್ಬಿಸಿ ಹೇಳುತ್ತಾರೆ, ಭಕ್ತನೇ, ದೇಹವು ನನ್ನದೇ ಇರುವುದು, ಆದರೆ ನನ್ನಲ್ಲೇ ಮನಸ್ಸಿಟ್ಟು ನೀನೇ ಅದರ ರಕ್ಷಣೆ ಮಾಡುತ್ತಿರು. ಯಾವಾಗಲೂ ನಾಮಸ್ಮರಣೆ ಮಾಡುತ್ತಿರಬೇಕು. ಸರ್ವ ಜೀವರ ಮೇಲೆ ದಯಾವಂತನಾಗಿರಬೇಕು ಮತ್ತು ಸದ್ಗುರು ದರ್ಶನವನ್ನು ನಿತ್ಯ ಪಡೆಯುತ್ತಿದ್ದರೆ ಈ ರೋಗವು ಪುನಃ ಪ್ರಾಪ್ತವಾಗುವುದಿಲ್ಲ. ಈ ಅದ್ಭುತ ಚಮತ್ಕಾರವನ್ನ ನೋಡಿ ದೇವತೆಗಳೆಲ್ಲ ಜಯ ಜಯಕಾರ ಮಾಡುವಂತವರಾದರು. ಸದ್ಗುರುಗಳ ಮೇಲೆ ಪುಷ್ಪ ವೃಷ್ಟಿಯನ್ನ ಮಾಡುತ್ತಾ ದುಂದುಬಿಗಳನ್ನ ಬಾರಿಸಿದರು. ಅನಂತರ ದೇವತೆಗಳು ಸ್ವಸ್ಥಾನಕ್ಕೆ ತೆರಳಿದರು. ಇತ್ತ ಸದ್ಗುರುರಾಯರು ಸರ್ವ ಶಿಷ್ಯರ ಜನರ ಸಮೇತ ಆ ಕಾಲ ಪೂರ್ಣ ಮುಗಿಸಿದರು. ಆಗ ಶಿಷ್ಯರು, ಹೇ ಸದ್ಗುರುನಾಥನೇ, ನಮಗೆ ಬಹಳ ನೀರಡಿಕೆಯಾಗಿರುತ್ತದೆ. ಜಲಾಶಯವಾದರೂ ಇಲ್ಲಿ ಎಲ್ಲಿಯೂ ಕಾಣಿಸುವುದಿಲ್ಲ. ತೃಷಾ ಶಾಂತಿಗೋಸ್ಕರ ಏನು ಮಾಡುವುದು ಎಂದು ಪ್ರಾರ್ಥಿಸಿದ್ದು ಕೇಳಿ ಆ ದಯಾಳುವಾದ ಸದ್ಗುರುನಾಥರು ಏನು ಮಾಡಿದರೆಂದರೆ, ಒಂದು ಸ್ಥಾನಕ್ಕೆ ಹೋಗಿ ಶಿಷ್ಯರನ್ನು ಕರೆದು, ಇಲ್ಲಿ ನಿಜವಾಗಿ ನೀರಿವೆ, ಆದರೆ ಇದರೊಳಗೆ ಹುಳಗಳು ತುಂಬಾ ಇವೆ. ನೀವೆಲ್ಲ ಹುಳಗಳನ್ನು ಬಿಟ್ಟು ಆ ನೀರನ್ನೇ ಕುಡಿಯಿರಿ ಎಂದು ಹೇಳಿದಾಗ ಆ ಶಿಷ್ಯರೆಲ್ಲ ಅಲ್ಲಿಗೆ ಹೋಗಿ ನೋಡ್ತಾರೆ. ನೀರೊಳಗೆ ತುಂಬಾ ಹುಳಗಳಿವೆ. ಅದನ್ನು ಕುಡಿಯಲಿಕ್ಕೆ ಯಾವನೊಬ್ಬನೂ ಮುಂದೆ ಬರುವುದಿಲ್ಲವೆಂದು ನೋಡಿ ಸದ್ಗುರುಗಳು, ಹಾಗಾದರೆ ನಾನೇ ಮೊದಲು ಈ ನೀರನ್ನು ಕುಡಿಯುವೆನು ಎಂದು ನುಡಿದು ತಾವೇ ಆ ನೀರಿಗೆ ಬಾಯಿ ಹಚ್ಚಿ ಕುಡಿಯುವಂತವರಾದರು. ಆಗ ಶಿಷ್ಯರು ನೋಡ್ತಾರೆ, ಆ ನೀರೆಲ್ಲ ನಿರ್ಮಲವಾಯಿತು, ಒಂದು ಹುಳ ಕೂಡ ಅದರೊಳಗೆ ಕಾಣಿಸದಾಯಿತು. ಇದನ್ನ ನೋಡಿ ಶಿಷ್ಯರು ಆಶ್ಚರ್ಯಪಟ್ಟು ತಾವಾದರೂ ಆ ನೀರನ್ನು ಕುಡಿಯುವಂತವರಾದರು. ಈಗ ಸಂಜೆ ಹೊತ್ತು ಆಯಿತೆಂದು ತಿಳಿದು ಸರ್ವ ಶಿಷ್ಯರನ್ನು ಕೂಡಿಕೊಂಡು ಸದ್ಗುರುಗಳು ಮಠದ ಕಡೆಗೆ ತಿರುಗಿದರು. ಸರ್ವರು ಭಜನೆಯನ್ನು ಮಾಡುತ್ತಾ ಮಠಕ್ಕೆ ಬಂದು ಮುಟ್ಟಿದರು. ಈಗ ಕಥೆಯ ಲಕ್ಷ್ಯಾರ್ಥವನ್ನ ಶ್ರವಣ ಮಾಡುವಂತವರಾಗಿರಿ. ಶಿಷ್ಯರೆಂಬ 25 ತತ್ವಗಳನ್ನ ಕೂಡಿಕೊಂಡು 26ನೇ ತತ್ವವಾದ ಗುರುನಾಥನ ಮುಂದೆ ಆಡಲಿಕ್ಕೆ ಆರಂಭಿಸುವರು. ಚಕ್ರಾಕಾರ ಆಟವೇ ಅವರು ಜನ್ಮ ಮರಣಗಳಲ್ಲಿ ತಿರುಗುವುದು. ಸದ್ಗುರುನಾಥನು ಸತ್ತಾ ಮಾತ್ರನಿದ್ದು ನೋಡುತ್ತಿರುವನು. ಹೀಗೆ ಆಡುತ್ತಾ ಬೇಗನೆ ಶ್ರಮ ಹೊಂದಿದರು. ಅನಂತರ ಎಲ್ಲ ಸದ್ಗುಣಗಳನ್ನು ಒಟ್ಟುಗೂಡಿಸಿ ಅವರ ದೆಶೆಯಿಂದ ಕಾಲ ಸಿದ್ಧ ಮಾಡಲ್ಪಟ್ಟಿತು.
ಯಾವ ಆತನಿಗೆ ಸಂಸಾರವೆಂಬ ದಾರುಣವಾದ ಕುಷ್ಠವು ಹತ್ತಿತೋ ಆತನಿಗೆ ಅದನ್ನು ಕೊಟ್ಟಿದ್ದರಿಂದ ಆತನ ಸಂಸಾರ ದುಃಖವು ನಾಶವಾಯಿತು. ಸದ್ಗುಣ ಸೇವನೆಯಿಂದ ಮೋಕ್ಷೇಚ್ಛೆಯಾಗುವುದೇ ತೃಷೆಯು. ಆಗ ಸದ್ಗುರುವು ಸಮೀಪದಲ್ಲಿರುವ ಅಮೃತವೆಂಬ ನೀರನ್ನ ತೋರಿಸಿದನು. ನೀರು ಕುಡಿಯುವುದರಿಂದ ತೃಷಾಶಾಂತಿ, ಅಮೃತ ಪಾನದಿಂದ ಮೋಕ್ಷ ಪ್ರಾಪ್ತಿಯು. ಆದರೆ ಆ ಅಮೃತ ಸೇವಿಸಲಿಕ್ಕೆ ನೋಡಿದರೆ ಮೇಲೆ ಸಾಧನ ದುಃಖಗಳೆಂಬ ಹುಳಗಳು ಕಾಣುವುದರಿಂದ ಅದನ್ನು ಸೇವಿಸಲಿಕ್ಕೆ ಯಾರೂ ವಲ್ಲರು. ಆಗ ಸದ್ಗುರುವು ದುಃಖವನ್ನು ತಾನೇ ಸಹನ ಮಾಡಿ ಮೋಕ್ಷ ಸಾಧನವನ್ನ ದುಃಖರಹಿತ ಮಾಡಿದನು. ಆಮೇಲೆ ಸರ್ವರು ಅಮೃತ ಪಾನವನ್ನ ಮಾಡಿ ತೃಪ್ತಿ ಎಂಬ ಮುಕ್ತಿಯನ್ನ ಹೊಂದಿದರು. ಈ ಅಧ್ಯಾಯವು ಉತ್ತಮೋತ್ತಮವಾದದ್ದು. ಇದರ ಶ್ರವಣದಿಂದ ಸದ್ಗತಿಯು ಸುಗಮವಾಗುವುದು. ಶ್ರೀ ಸಿದ್ಧಾರೂಢರ ಈ ಪರಮಶ್ರೇಷ್ಠವಾದ ಅವತಾರವು ಬ್ರಹ್ಮಾನಂದಕ್ಕೆ ಉಗಮಸ್ಥಾನವಾಗಿರುವುದು. ಜನರು ಇಹಪರದಲ್ಲಿ ಏನೇನು ಮನೋರಥಗಳನ್ನು ಹೊಂದಲಿಕ್ಕೆ ಇಚ್ಛಿಸುವರೋ ಅವನ್ನೆಲ್ಲ ಈ ಅಧ್ಯಾಯವನ್ನು ಶ್ರದ್ಧಾಯುಕ್ತರಾಗಿ ಶ್ರವಣ ಮಾಡುವುದರಿಂದ ಸದ್ಗುರು ಕೃಪೆಯಿಂದ ಪ್ರಾಪ್ತ ಮಾಡಿಕೊಳ್ಳುವರು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಮಧುರವಾದ ಈ 54ನೇಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಗುರು ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.